ಚೆನ್ನಾಗಿದೆ ಸಿನಿಮಾ, ಒಂದು ಸಲ ನೋಡ್ಬೋದು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಯಾವ್ದು ತಪ್ಪು ಯಾವ್ದು ಸರಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ವೀಕ್ಷಕರು ನೋಡಿ ನಿರ್ಧಾರ ಮಾಡಬೇಕು. ನನಗಂತೂ ಭಾಳ ಖುಷಿ ಆಯಿತು. ನಮ್ಮ ಅಫ್ಜಲ್ ಸೂಪರ್ ಸ್ಟಾರ್ ಅವರು ಒಳ್ಳೆ ನಿರ್ದೇಶನ ಮಾಡಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇವತ್ತಿನ ದಿನ ಯುವ ಜನತೆ ಯಾವ ಥರ ಹೋಗ್ತಾ ಇದ್ದಾರೆ, ಹಣದಿಂದ ಹೋಗ್ತಾ ಇದ್ದಾರೆ, ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ, ಯಾವ್ಯಾವ ರೀತಿ ಕೆಟ್ಟ ದಾರಿ ಹಿಡಿತಾ ಇದ್ದಾರೆ, ಅದೇ ಹಿಡಿಬಾರ್ದು ಅಂತ ಹೇಳೋದಕ್ಕೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಭಾಳ ಖುಷಿ ಆಯಿತು.
ಹಾಯ್, ನಮಸ್ತೆ. ನನ್ನ ಹೆಸರು ವಸಿಷ್ಠ ಅಂತ. ನೆನಪುಗಳ ಮಾತು ಮಧುರ ಸಿನಿಮಾ ರಿಲೀಸ್ ಆಗಿದೆ, ಇವತ್ತಿಂದ ಪ್ರಾರಂಭ ಆಗಿದೆ. ಈ ಸಿನಿಮಾ ನಾಲ್ಕು ಕಥೆಗಳನ್ನು ಹೊಂದಿದೆ. ನಾಲ್ಕು ಕಥೆಗಳು ಒಂದೇ ಮೀಟಿಂಗ್ ಪಾಯಿಂಟಲ್ಲಿ ಬಂದು ಸೇರುತ್ತೆ. ಒಂದು ವಿಭಿನ್ನವಾಗಿರುವಂಥ ಕಥಾಂತರ, ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಹೊಸದಾಗಿ ಏನೋ ಒಂದು ಪ್ರಯತ್ನ ಈ ಒಂದು ಸಿನಿಮಾ ತಂಡದಿಂದ, ಈ ಒಂದು ನಿರ್ದೇಶಕರಿಂದ ಆಗಿದೆ. ಆಮೇಲೆ ಈಗೆಲ್ಲ ಹೊಸಬರು ಇರೋದ್ರಿಂದ ಹೊಸಬರಿಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ ಈ ಸಿನಿಮಾದಿಂದ. ಆಮೇಲೆ ಟ್ಯಾಲೆಂಟ್ ಇರೋರು ಬೆಳಿಬೇಕು ಅನ್ನೋದು ಒಂದು ಮಾತೇನು ಇವಾಗ ಚಾಲ್ತಿಯಲ್ಲಿದೆ, ಅದಕ್ಕೆ ತಕ್ಕಂಥ ಒಂದು ಸಿನಿಮಾ ಇದು. ಸೊ ನಾಲ್ಕು ಕಥೆಗಳನ್ನ ಹೊಸ ಹೊಸದಾಗಿ, ಅಂದರೆ ಪ್ರತಿಯೊಂದು ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲಿ ಇದು ನಡೆದೇ ನಡೆದಿರುತ್ತೆ. ಒಬ್ಬರಲ್ಲ ಒಬ್ಬರು ಈ ಒಂದು ವಿಷಯಗಳಿಗೆ, ಈ ಒಂದು ವಸ್ತುಗಳಿಗೆ, ಈ ಒಂದು ಪರಿಸ್ಥಿತಿಗೆ ಕಮ್ ಅಕ್ರಾಸ್ ಆಗೇ ಆಗಿರ್ತಾರೆ. ಸೊ ಆ ಥರದ್ದೊಂದು ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಬೇಕು. ಈ ಒಂದು ಸಿನಿಮಾ ತಂಡಕ್ಕೆ ನಿಮ್ಗಳ ಎಲ್ಲ ಒಂದು ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you, thank you very much.
Afzal ಅವ್ರು 7 ದಿನದಲ್ಲಿ ಈ ಮೂವಿ ಮಾಡಿದ್ದಾರೆ ಅಂದರೆ it's really great. ಚೆನ್ನಾಗಿ ಮಾಡಿದ್ದಾರೆ. Everything is fine. Acting also it is good.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು ಒಂದ್ಸರಿ ನಮಸ್ಕಾರ ಮಾಡಿದ್ರೆ ಏಳು ಸತಿ ಮಾಡ್ದಂಗೆ. 7 ಕೋಟಿ ಕನ್ನಡ ಜನತೆಗಳಿಗೆ ಸೆವೆನ್ ರಾಜ್ ಮಾಡುವ, ರೆಡ್ ಅಂಡ್ ವೈಟ್ ಸೆವೆನ್ ರಾಜ್ ಮಾಡುವ ನಮಸ್ಕಾರಗಳು. ಇವತ್ತು 6/2/2026 ನನ್ನ ಪಿಕ್ಚರ್ ರಿಲೀಸ್ ಆಗಿದೆ, ನೆನಪುಗಳ ಮಾತು ಮಧುರ. ದಯವಿಟ್ಟು 7 ಕೋಟಿ ಕನ್ನಡ ಜನತೆಗೆ ಒಂದು ವಿನಂತಿ, ದಯವಿಟ್ಟು ನೀವೆಲ್ಲ ಬಂದು ಥಿಯೇಟ್ರಲ್ಲಿ ನೋಡ್ರಿ, ಎಂಜಾಯ್ ಮಾಡಿರಿ. ತುಂಬ ಡಿಫ್ರೆಂಟ್ ಆಗಿದೆ.
ಎಲ್ಲ ಜೀವನದಲ್ಲಿ ಒಂದೇ ಥರ ಪಿಕ್ಚರ್ ಕೊಡ್ತಾ ಇದ್ದಾರೆ. ನಾವು ಒಂದು ಡಿಫ್ರೆಂಟಾಗಿ ಕೊಟ್ಟಿದ್ದೀವಿ. ಯಾರಿಗೂ ಬೇಜಾರಾಗೋದಿಲ್ಲ, ಬೋರ್ ಹೊಡೆಯೋದಿಲ್ಲ. ಖಂಡಿತ ನೀವೆಲ್ಲ ಥಿಯೇಟ್ರಿಗೆ ಬಂದು ನೋಡಿರಿ. ಹೊಸ ಕಲಾವಿದರನ್ನ ಹಾಕಿ ನಾನು ಪಿಕ್ಚರ್ ತೆಗ್ದಿದ್ದೀನಿ. ಆರು ಹಾಡುಗಳಿದೆ. ಹಾಡುಗಳೆಲ್ಲ ನೀವು ಎಂಜಾಯ್ ಮಾಡ್ತೀರಾ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೀವು ನಿಮ್ಮ ಕುಟುಂಬ ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ ಥಿಯೇಟ್ರಿಗೆ ಬಂದು ನೋಡಿರಿ. ಒಳ್ಳೆ ಅವಕಾಶ, ಒಳ್ಳೆ ಪಿಕ್ಚರ್, ಡಿಫ್ರೆಂಟ್ ಆಗಿದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವಾದ್ಯ. ನೆನಪುಗಳ ಮಾತು ಮಧುರ ಮೂವಿಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ, ಕವಿತಾ ಅಂತ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ಹೊಸ ತಂಡ ಸೇರಿ ಮಾಡಿರೋವಂಥ ಸಿನಿಮಾ ಇದು. ಡೈರೆಕ್ಟರ್ ನಮ್ಮನ್ನೆಲ್ಲ ನಂಬಿ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thanks, and producers ಕೂಡ ತುಂಬ thanks. ಹೊಸ ಕಲಾವಿದರಿಗೆ ಹಾರೈಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ನಮಸ್ತೆ ಎಲ್ರಿಗೂ. ಫೈನಲಿ ಆ ದಿನ ಬಂತು. ನೆನಪುಗಳ ಮಾತು ಮಧುರ ಫಿಲ್ಮ್ ರಿಲೀಸ್ ಆಯಿತು. ಯಾರೆಲ್ಲ ಬಂದು ನೋಡಿದ್ದೀರಿ, ಯಾರು ನೋಡಲಿಕ್ಕೆ ಇದ್ದೀರಿ, thank you so much. Response ಚೆನ್ನಾಗಿದೆ. ಸ್ಪೆಷಲಿ ಮೀಡಿಯಾ ಪಾರ್ಟ್ನರ್ ಯಾರೆಲ್ಲಿದ್ದಾರೆ, ನಿಮಗೆ ತುಂಬ ಧನ್ಯವಾದಗಳು ಸರ್. ಬಂದು ಇಲ್ಲಿ ನಮ್ಮೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ನಮ್ಮ ಜೊತೆ ಸಿನಿಮಾ ಹಾಲ್ ಶೇರ್ ಮಾಡೋದಕ್ಕೆ, ಇಷ್ಟುವರೆಗೂ ನಮ್ಮನ್ನು ಸಪೋರ್ಟ್ ಮಾಡಿದ್ದ ಎಲ್ಲ ಜನತೆಗೆ ತುಂಬ ತುಂಬ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ರೇಖಾ ರಮೇಶ್. ನೆನಪುಗಳ ಮಾತು ಮಧುರ ಹೆಸರೇ ತುಂಬ ಸೊಗಸಾಗಿದೆ. ಅದೇ ಥರ ಸಿನಿಮಾ ಕೂಡ ಚೆನ್ನಾಗಿದೆ. ಇದನ್ನು ನನಗೆ ಈ ಮೂವಿಯಲ್ಲಿ ಅವಕಾಶ ಮಾಡಿಕೊಟ್ಟಂಥ ನಿರ್ದೇಶಕರಾದ ಅಫ್ಜಲ್ ಸೂಪರ್ ಸ್ಟಾರ್ಗೆ ಮತ್ತು ನಿರ್ಮಾಪಕರಾದ ಸೆವೆಂದ್ರ ಸರ್ಗೆ ತುಂಬ ಹೃದಯ ಧನ್ಯವಾದಗಳು. ಇದು ನನ್ನ ಕನ್ನಡದ ಮೊದಲನೇ ಮೂವಿ ಆಗಿರತ್ತೆ. ಸೊ ಖಂಡಿತವಾಗ್ಲೂ ಆಡಿಯನ್ಸ್ಗೆ ಇಷ್ಟ ಆಗತ್ತೆ. ಸಾಂಗ್ಸ್ ಇದೆ, ಪ್ರತಿಯೊಂದು ದೃಶ್ಯಗಳು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅಫ್ಜಲ್ ಸರ್ ಮತ್ತು ಸೆವೆಂದ್ರ ಸರ್ಗೆ ಥ್ಯಾಂಕ್ಫುಲ್ ಆಗಿರ್ತೀನಿ ಯಾವಾಗ್ಲೂ. ಆಡಿಯನ್ಸ್ ಎಲ್ಲರೂ ಬಂದು ಹೊಸಬ್ರಿಗೆ ಪ್ರೋತ್ಸಾಹ ನೀಡಬೇಕಂತ ಕೇಳ್ಕೊತೀನಿ. Thanks.